ಅವಕಾಶ ಬಂದಿತ್ತು ಒಮ್ಮೆ ಪ್ರಧಾನಮಂತ್ರಿ ಆಗೋದಕ್ಕೆ. ಮನಮೋಹನ್ ಸಿಂಗ್ರ ನೇತೃತ್ವವನ್ನ ಮುಂದುವರಿಸಿ ಇನ್ನಷ್ಟು ಬಲಿಷ್ಠ ಆದ ನಂತರ ನಾನು ಪ್ರಧಾನಿ ಆಗ್ತೀನಿ ಅನ್ನೋ ಘೋಷಣೆಯೊಂದಿಗೆ ಇನ್ನೂ ಪರಿತಪಿಸ್ತಾ ಹೋರಾಟ ಮಾಡ್ತಕ್ಕಂಥ ಕೆಚ್ಚನ್ನ ಯಾರಾದ್ರೂ ಇಟ್ಕೊಂಡಿದ್ರೆ ನಿಜವಾದಂತ ಗಂಡೆದೆಯ ಕಾಂಗ್ರೆಸ್ ನಾಯಕ ಅದು ರಾಹುಲ್ ಗಾಂಧಿ ಒಬ್ಬರೇ. ನಾವು ಯೋಚನೆ ಮಾಡ್ಬೇಕು, ಒಂದು ಪಂಚಾಯತಿ ಮೆಂಬರ್ ಆಗೋದ್ರೆ ಮೆಂ ಅಧ್ಯಕ್ಷನ್ ಮಾಡ್ಲಿಲ್ಲ ಅಂತ ಮುನ್ಸ್ಕೋತೀವಿ. ತಾಲೂಕ್ ಪಂಚಾಯತಿ ಮೆಂಬರ್ ಆದ್ರೆ ನಾನು ಹೆಂಗಾರು ಮಾಡಿ ಅಧ್ಯಕ್ಷ ಆಗ್ಬೇಕು ಅಂತೀವಿ. ಎಂ ಎಲ್ ಎ ಆದ ತಕ್ಷಣ ನನ್ನಂತವ್ರು ಮಂತ್ರಿ ಆಗ್ಬೇಕು ಅಂತಾರೆ, ಇನ್ ಕೆಲವರು ಮುಖ್ಯಮಂತ್ರಿ ಆಗ್ಬೇಕು ಅಂತಾರೆ. ಆದ್ರೆ ಇಷ್ಟು ಜನ ಮುಖ್ಯಮಂತ್ರಿಗಳನ್ನು ಮಾಡಿ, ರಾಷ್ಟ್ರದಲ್ಲಿ ಪ್ರಧಾನಮಂತ್ರಿಗಳನ್ನು ಮಾಡಿ, ನಿಸ್ವಾರ್ಥ ಸೇವೆಯಿಂದ ದುಡಿತಾ ಇರ್ತಕ್ಕಂಥ ನಮ್ಮ ನಾಯಕನಿಗೆ ಅವನ ಸತ್ಯಕ್ಕೆ ನಾವು ಇವತ್ತು ಬೆಲೆಯನ್ನು ಕೊಟ್ಟು ಭಾರತ ಮಾತೆಯನ್ನು ಉಳಿಸ್ತಕ್ಕಂಥ ದಿಟ್ಟತನವನ್ನು ತೋರಿಸ್ಬೇಕಾದ್ದು ಇದು ನಮ್ಮೆಲ್ಲರ ಕರ್ತವ್ಯ. ಇದು ರಾಹುಲ್ ಗಾಂಧಿಗೋಸ್ಕರ ಮಾಡ್ಬೇಕಾ ಇಲ್ಲ, ಕಾಂಗ್ರೆಸ್ಗೋಸ್ಕರ ಮಾಡ್ಬೇಕಾ ಇಲ್ಲ. ಇವತ್ತು ದೇಶ ಸಂಕಷ್ಟದಲ್ಲಿ ಉಳಿದಿದೆ. ಈ ಒಂದು ಕೋಮು ದಳ್ಳೂರಿಯ ನಡುವೆ ಜನರನ್ನ ಜಾತಿ ಧರ್ಮದ ಆಧಾರದಲ್ಲಿ ವಿಭಾಗ ಮಾಡಿ ಈ ದೇಶದ ಅಭಿವೃದ್ಧಿಯನ್ನು ಕುಂಠಿತಗೊಳಿಸೋದ್ರ ಜೊತೆಗೆ ಬೆಲೆ ಏರಿಕೆ ಜೊತೆಯಲ್ಲಿ ಜನರ ಬದುಕಿನ ಜೊತೆಯಲ್ಲಿ ತಾಂಡವಾಡ್ತಾ ಇರ್ತಕ್ಕಂಥ ಈ ದುಷ್ಟ ಕೂಟವನ್ನು ನಾವು ಬಗ್ಗು ಬಡಿಲಿಲ್ಲ ಅಂತಂದ್ರೆ ಈ ದೇಶಕ್ಕೆ ಮುಕ್ತಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಜಿಲ್ಲೆದಲ್ಲಿ ಒಂದು ವಿಪರ್ಯಾಸ.